Hi, hello, ನಮಸ್ಕಾರ ಸ್ನೇಹಿತರೆ, welcome to the Engineer Boy YouTube channel. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಫೌಂಡೇಶನ್ ಬಗ್ಗೆ ನಿಮಗೆ ಮಾಹಿತಿನ ಕೊಡ್ತಾ ಹೋಗ್ತೇನೆ. ಫೌಂಡೇಶನ್ ಅಂದ್ರೆ ಏನು, ಫೌಂಡೇಶನ್ ಅಲ್ಲಿ ಎಷ್ಟು ವಿಧಗಳಿವೆ, ಫೌಂಡೇಶನ್ ಅನ್ನ ಹೇಗೆ ಸರಿಯಾದ ರೀತಿಯಲ್ಲಿ ನಾವು ಕನ್ಸ್ಟ್ರಕ್ಟ್ ಮಾಡಬೇಕು ಇತ್ಯಾದಿ ವಿಷಯಗಳನ್ನ ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗ್ತೇನೆ. ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಅದೇ ಅದೇ ರೀತಿ ತುಂಬಾ ನಾಲೆಜ್ಫುಲ್ ಆಗಿರುತ್ತೆ. ಹಾಗಾಗಿ ದಯವಿಟ್ಟು ಈ ವಿಡಿಯೋನ ತಪ್ಪದೆ ಕೊನೆವರೆಗೆ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಮೊದಲನೇದಾಗಿ ಫೌಂಡೇಶನ್ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಫೌಂಡೇಶನ್ ಅನ್ನುವಂಥದ್ದು ಬಿಲ್ಡಿಂಗ್ ನ ಒಂದು ಆಧಾರ ಸ್ತಂಭ. ಇದು ನಮ್ಗೆ ನಿಮ್ಗೆಲ್ಲ ಗೊತ್ತಿರುವಂತದ್ದೇ ವಿಚಾರ. ಹಾಗಾದ್ರೆ ಫೌಂಡೇಶನ್ ನ ಬಗ್ಗೆ ಟೆಕ್ನಿಕಲ್ ಆಗಿ ತಿಳ್ಕೊಳ್ತಾ ಹೋಗೋಣ. ಸ್ನೇಹಿತರೆ, ಫೌಂಡೇಶನ್ ಅನ್ನುವಂಥದ್ದು ಯಾವುದೇ ಒಂದು ಕಟ್ಟಡದ ಅತ್ಯಂತ ಕೆಳಭಾಗದಲ್ಲಿರುವಂತಹ ಒಂದು ಸ್ಟ್ರಕ್ಚರ್. ಈ ಒಂದು ಸ್ಟ್ರಕ್ಚರ್ ಏನು ಮಾಡುತ್ತೆ ಅಂತ ಹೇಳಿದ್ರೆ, ಯಾವುದೇ ಒಂದು ಕಟ್ಟಡದ ಒಟ್ಟು ತೂಕವನ್ನ ಭೂಮಿಗೆ ಸಮರ್ಥವಾಗಿ ಕಳಿಸ್ಕೊಡುತ್ತೆ. ಹಾಗಾಗಿ ಈ ಫೌಂಡೇಶನ್ ಅನ್ನುವಂಥದ್ದು ತುಂಬಾ ತುಂಬಾ ಇಂಪಾರ್ಟೆಂಟ್ ಆದ ಸ್ಟ್ರಕ್ಚರ್. ಇದೊಂದು ಇಂಪಾರ್ಟೆಂಟ್ ಸ್ಟ್ರಕ್ಚರ್ ಆಗಿರೋದ್ರಿಂದ ಇದನ್ನ ಅತ್ಯಂತ ಆ ಒಂದು ಕೇರ್ಫುಲ್ ಆಗಿ ನಾವು ತುಂಬಾ ಕೇರ್ಫುಲ್ ಆಗಿ ಇದನ್ನ ಕನ್ಸ್ಟ್ರಕ್ಟ್ ಮಾಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ಬಿಲ್ಡಿಂಗ್ ಬಿದ್ದೋಗ್ಬೋದು, ಅಥವಾ ಬಿಲ್ಡಿಂಗ್ ನಲ್ಲಿ ಕ್ರ್ಯಾಕ್ಗಳು ಬರ್ಬೋದು, ಅಥವಾ ಬಿಲ್ಡಿಂಗ್ ತುಂಬಾ ವರ್ಷದವರೆಗೆ ಬಾಳಿಕೆ ಬರದೇ ಇರಬಹುದು. ಹಾಗಾಗಿ ಫೌಂಡೇಶನ್ ಅನ್ನ ಸಮರ್ಥವಾಗಿ ಮತ್ತೆ ಅಷ್ಟೇ ನಾಜೂಕಿನಿಂದ ಕನ್ಸ್ಟ್ರಕ್ಟ್ ಮಾಡೋದು ಪ್ರತಿಯೊಬ್ಬರ ಕರ್ತವ್ಯ. ಹಾಗಾದ್ರೆ ಫೌಂಡೇಶನ್ ಹೇಗೆ ಕನ್ಸ್ಟ್ರಕ್ಟ್ ಮಾಡಬೇಕು, ಫೌಂಡೇಶನ್ ಅಲ್ಲಿ ಎಷ್ಟು ವಿಧಗಳಿವೆ, ಇದೆಲ್ಲದರ ಬಗ್ಗೆ ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ ಬನ್ನಿ. ಸ್ನೇಹಿತರೆ, ಫೌಂಡೇಶನ್ ಅಲ್ಲಿ ಮುಖ್ಯವಾಗಿ ಎರಡು ವಿಧಗಳಿವೆ. ಒಂದು ಶಾಲೋ ಫೌಂಡೇಶನ್, ಎರಡನೇದ್ದು ಡೀಪ್ ಫೌಂಡೇಶನ್. ಈ ಶಾಲೋ ಫೌಂಡೇಶನ್ ಅಂತ ಹೇಳಿದ್ರೆ ಹೆಚ್ಚು ಆಳ ಇಲ್ಲದೆ ಇರುವಂತಹ ಫೌಂಡೇಶನ್. ಇನ್ನು ಡೀಪ್ ಫೌಂಡೇಶನ್ ಅಂತ ಹೇಳಿದ್ರೆ ತುಂಬಾ ಆಳ, ತುಂಬಾ ಡೆಪ್ತ್ಗೆ ಹೋಗಿರುವಂತಹ ಫೌಂಡೇಶನ್ ಅಂತ ಕರಿತೇವೆ. ಈ ಶಾಲೋ ಫೌಂಡೇಶನ್ ಮತ್ತೆ ಡೀಪ್ ಫೌಂಡೇಶನ್ ಅನ್ನ ಹೇಗೆ ನಾವು ಆ ಕನ್ಸಿಡರ್ ಮಾಡಬೇಕು, ಯಾವುದನ್ನ ಶಾಲೋ ಫೌಂಡೇಶನ್ ಯಾವುದನ್ನ ಡೀಪ್ ಫೌಂಡೇಶನ್ ಅಂತ ಕನ್ಸಿಡರ್ ಮಾಡಬೇಕು ಅಂತ ಹೇಳಿದ್ರೆ ಅದು ಮಣ್ಣಿನ ಗುಣಲಕ್ಷಣದ ಮೇಲೆ ಹೋಗುತ್ತೆ. ಇವಾಗ ನೀವು ಯಾವುದೋ ಒಂದು ಬಿಲ್ಡಿಂಗ್ ಅನ್ನ ಕಟ್ತಾ ಇದ್ದೀರಾ, ಒಂದು ಅಪಾರ್ಟ್ಮೆಂಟು ಅಥವಾ ಮನೆನೋ ಅಥವಾ ಯಾವುದೋ ಕಾಂಪ್ಲೆಕ್ಸ್ ಕಟ್ತಾ ಇದ್ದೀರಾ ಅಂತ ಅನ್ಕೊಳ್ಳೋಣ. ಕಟ್ಟೋದಕ್ಕಿಂತ ಮುಂಚೆ ನಾವು ಫೌಂಡೇಶನ್ ಅನ್ನ ಮಾಡಬೇಕು. ಈ ಫೌಂಡೇಶನ್ ಮಾಡುವಾಗ ಯಾವ ರೀತಿಯಾದಂತಹ ಫೌಂಡೇಶನ್ ಮಾಡ್ಬೇಕು ಅಂತ ಹೇಳಿದ್ರೆ ಆ ಆ ಜಾಗದಲ್ಲಿರುವಂತಹ ಮಣ್ಣಿನ ಗುಣಲಕ್ಷಣ, ಅದರ ಗುಣಮಟ್ಟ ಹೇಗಿದೆ ಅಂತ ನೋಡ್ಕೊಂಡು ನಾವು ಡೀಪ್ ಫೌಂಡೇಶನ್ ಮಾಡ್ಬೇಕಾ ಅಥವಾ ಶಾಲೋ ಫೌಂಡೇಶನ್ ಮಾಡ್ಬೇಕಾ ಅನ್ನುವಂಥದ್ದನ್ನ ಡಿಸೈಡ್ ಮಾಡ್ಬೇಕಾಗತ್ತೆ. ಸೊ ಈ ಶಾಲೋ ಫೌಂಡೇಶನ್ ಅಂತ ಹೇಳಿದ್ರೆ ಜಾಸ್ತಿ ಆಳ ಹೋಗುದಿಲ್ಲ, ಹತ್ರ ಹತ್ರ ಮೂರರಿಂದ ನಾಲ್ಕು ಅಡಿ ಹೋಗುವಂತ ಎಲ್ಲಾ ಫೌಂಡೇಶನ್ ಗಳನ್ನ ಶಾಲೋ ಫೌಂಡೇಶನ್ ಅಂತ ಕರೀತಾರೆ. ಈ ಶಾಲೋ ಫೌಂಡೇಶನ್ ನಲ್ಲಿ ಮತ್ತೆ ಆ ಮೂರ್ನಾಲ್ಕು ವಿಧಗಳಿವೆ. ಅದರಲ್ಲಿ ಒಂದು ಅಂತ ಹೇಳಿದ್ರೆ ನಾವು ರೆಗ್ಯುಲರ್ ಅಲ್ಲಿ ರೆಗ್ಯುಲರ್ ಆಗಿ ಕನ್ಸ್ಟ್ರಕ್ಷನ್ ಮಾಡುವಂತಹ ವಾಲ್ ವಾಲ್ ಫೌಂಡೇಶನ್ ಅಂತ ಹೇಳಿದ್ರೆ ಸೈಜ್ ಸ್ಟೋನ್ ಮೇಸನ್ರಿ ಅಥವಾ ಈ ಕಲ್ಲಿಂದ ಮಾಡುವಂತಹ ಫೌಂಡೇಶನ್ ಅನ್ನ ವಾಲ್ ಫೌಂಡೇಶನ್ ಅಂತ ಕರೀತಾರೆ.
ಎರಡನೇದಾಗಿ ಐಸೋಲೇಟೆಡ್ ಫೂಟಿಂಗ್ ಅಂತ ಕರೀತಾರೆ. ಎರಡನೇಂತದ್ದು ಐಸೋಲೇಟೆಡ್ ಫೂಟಿಂಗ್. ಇನ್ನು ಮೂರನೇದದ್ದು ಮೂರನೇ ಮೂರನೇ ವಿಧ ಅಂತ ಹೇಳಿದ್ರೆ ಕಂಬೈನ್ಡ್ ಫೂಟಿಂಗ್ ಅಂತ ಹೇಳಿದ್ರೆ ಎರಡು ಫೂಟಿಂಗ್ ಗಳನ್ನ ಒಟ್ಟಿಗೆ ಕಂಬೈನ್ ಮಾಡಿ ಆ, ಮಾಡುವಂತಹ ಫೂಟಿಂಗ್ ಅನ್ನ ಕಂಬೈನ್ಡ್ ಫೂಟಿಂಗ್ ಅಂತ ಕರೀತಾರೆ. ಇನ್ನು ನಾಲ್ಕನೇದಾಗಿ ಮ್ಯಾಟ್ ಫೂಟಿಂಗ್ ಅಂತ ಹೇಳಿದ್ರೆ ಹಲವಾರು ಫೂಟಿಂಗ್ ಗಳನ್ನ ಆ, ಒಟ್ಟಿಗೆ ಕನ್ಸ್ಟ್ರಕ್ಷನ್ ಮಾಡುವಂತದ್ದು, ಅಂದ್ರೆ ಒಂದಕ್ಕೊಂದು ಲಿಂಕ್ ಮಾಡಿ ಕನ್ಸ್ಟ್ರಕ್ಷನ್ ಮಾಡುವಂತಹ ಫೂಟಿಂಗ್ ಅನ್ನ ಮ್ಯಾಟ್ ಫೂಟಿಂಗ್ ಅಂತ ಕರೀತಾರೆ. ಇದನ್ನ ಬಿಟ್ರೆ ಡೀಪ್ ಫೌಂಡೇಶನ್ ಅಂತ ನಾವು ಕರಿತೇವೆ. ಈ ಡೀಪ್ ಫೌಂಡೇಶನ್ ನಲ್ಲಿ ಆ, ಬರುವಂತದ್ದು ಒಂದು ಪೈಲ್ ಫೌಂಡೇಶನ್. ನೀವೆಲ್ಲ ಕೇಳಿರ್ಬಹುದು ಪೈಲ್ ಫೌಂಡೇಶನ್ ಬಗ್ಗೆ. ಸೊ ಪೈಲ್ ಫೌಂಡೇಶನ್ ಬಗ್ಗೆ ನಾನು ನಿಮ್ಗೆ ಡೀಟೇಲಿಂಗ್ ಆಗಿ ಹೇಳ್ತಾ ಹೋಗ್ತೇನೆ. ಒಂದು ಪೈಲ್ ಫೌಂಡೇಶನ್, ಎರಡನೇದ್ದು ವೆಲ್ ಫೌಂಡೇಶನ್. ಸೊ ಇದೆರಡು ಕೂಡ ಡೀಪ್ ಫೌಂಡೇಶನ್ ಅಲ್ಲಿ ಬರುವಂತಹ ಎರಡು ವಿಧಗಳು. ಆ, ಸ್ನೇಹಿತರೆ, ಶಾಲೋ ಫೌಂಡೇಶನ್ ನಲ್ಲಿ ಮೇಜರ್ ಆಗಿ ನಾವು ಎರಡು ವಿಧವಾದಂತಹ ಫೂಟಿಂಗ್ ಬಗ್ಗೆ ತಿಳ್ಕೊಳ್ಳೋಣ. ಒಂದು ವಾಲ್ ಫೌಂಡೇಶನ್. ಸೊ ರೆಗ್ಯುಲರ್ ಆಗಿ ಇವಾಗ ನಾವು ಒಂದು ಮನೆ ಕಟ್ತಾ ಇದ್ದೀವಿ ಅಂತ ಹೇಳಿದ್ರೆ ಆ, ಭೂಮಿಯ ಕೆಳಗಡೆ ನಾವು ಸೈಜ್ ಸ್ಟೋನ್, ಸೈಜ್ ಕಲ್ಲಿನಿಂದ ಮಾಡಿರುವಂತಹ ವಾಲ್ ಫೌಂಡೇಶನ್ ಅನ್ನ ಮಾಡ್ಕೊಳ್ಳುವಂಥದ್ದು ಹೆಚ್ಚು ಸೂಕ್ತ. ಆ ಭೂಮಿಗಿಂತ ಕೆಳಗಡೆ ಒಂದು ಮೂರು ಫೀಟ್ ಅಥವಾ ಮೂರುವರೆ ಫೀಟ್ ಆಳದವರೆಗೆ ಮಣ್ಣನ್ನ ಅಗಿದ್ಕೊಳ್ಳಿ. ಅಗಿದ ನಂತರ ಅಗಲ ಎರಡು ಫೀಟ್ ಮಾಡ್ಕೊಳ್ಳಿ. ಎರಡು ಫೀಟಿಗೆ ಆ, ಕಲ್ಲನ್ನ ಆ, ಕಟ್ಟುವಂಥದ್ದು, ಅಂದ್ರೆ ಸೈಜ್ ಸ್ಟೋನ್ ಅನ್ನ ಕಟ್ಟುವಂಥದ್ದು. ಅದಾದ ನಂತರ ಫೌಂಡೇಶನ್ ಲೆವೆಲ್ ಅವರಿಗೆ ಎರಡು ಫೀಟ್ ಅನ್ನ ಕಟ್ಕೊಳ್ಳಿ, ಅಂದ್ರೆ ಗ್ರೌಂಡ್ ಲೆವೆಲ್ ಅವರಿಗೆ ಎರಡು ಫೀಟ್ ಅನ್ನ ಕಟ್ಕೊಳ್ಳಿ. ನಂತರ ಒಂದೂವರೆ ಫೀಟ್ಗೆ ಆ ಅದನ್ನ ರೆಡ್ಯೂಸ್ ಮಾಡಿಕೊಂಡು ನಿಮ್ಮ ಆ ಮನೆ ಗ್ರೌಂಡ್ ಫ್ಲೋರ್ ಇಂದ ಎಷ್ಟು ಹೈಟ್ ಇರಬೇಕು ಅಷ್ಟು ಹೈಟ್ಗೆ ಫೌಂಡೇಶನ್ ಅನ್ನು ಕಟ್ಕೊಂಡ್ರೆ ಸಾಕು. ಹಾಗಾಗಿ ಇಲ್ಲಿ ನೆನ್ಪಿಡ್ಬೇಕಾದ ವಿಷಯ ಏನು ಅಂತ ಹೇಳಿದ್ರೆ, ಭೂಮಿಯಿಂದ ಕೆಳಗಡೆ ಮೂರು ಫೀಟ್ ಆಳದವರೆಗೆ ಮಣ್ಣನ್ನ ಎಕ್ಸ್ಕವೇಟ್ ಮಾಡ್ಕೊಳ್ಳಿ. ಎರಡು ಅಡಿ ಅಗಲಕ್ಕೆ ಆ ಕಲ್ಲನ್ನ ಕಟ್ಕೊಂಡು ಆ ಆ, ಕಲ್ಲನ್ನ ಕಟ್ಕೊಂಡು ಗ್ರೌಂಡ್ ಲೆವೆಲ್ ವರೆಗೆ ಅದನ್ನ ಕಟ್ಕೊಳ್ಳಿ. ಅದಾದ ನಂತರ ಗ್ರೌಂಡ್ ಲೆವೆಲ್ನಿಂದ ಮೇಲ್ಗಡೆ ನಿಮ್ಗೆ ಎಷ್ಟು ಬೇಕು, ಎರಡು ಫೀಟ್ ಬೇಕು, ಎರಡೂವರೆ ಫೀಟ್ ಬೇಕು, ಅಷ್ಟಕ್ಕೆ ಅಷ್ಟು ಹೈಟಿಗೆ ಕಟ್ಕೊಳ್ಳಿ. ಅದರ ಅಗಲ ಒಂದೂವರೆ ಅಡಿ ಇದ್ರೆ ಸಾಕು. ಇದನ್ನ ಮಾಡುವಾಗ ನೀವ್ ಏನ್ ಮಾಡ್ಬೇಕಂತ ಹೇಳಿದ್ರೆ, ಯಾವುದೇ ಒಂದು ಮನೆಯ ಪ್ಲಾನ್ ಇರುತ್ತೆ, ಪ್ಲಾನ್ ನಲ್ಲಿ ಎಲ್ಲೆಲ್ಲಿ ವಾಲ್ಗಳು ಬರುತ್ತವಲ್ಲ ಆ ಎಲ್ಲಾ ವಾಲ್ನ ಕೆಳಗಡೆ ಫೌಂಡೇಶನ್ ಮಾಡ್ಬೇಕಂತ ಮಾಡ್ಬೇಕಾದಂತದ್ದು ಅತ್ಯಂತ ಅವಶ್ಯಕತೆ. ಹಾಗಾಗಿ ಎಲ್ಲೆಲ್ಲ ವಾಲ್ಗಳು ಬರುತ್ತೆ ಅಲ್ಲೆಲ್ಲ ಸೈಜ್ ಸ್ಟೋನ್ ನ ಫೌಂಡೇಶನ್ ಮಾಡಿ. ಇದು ತುಂಬಾ ಸಿಂಪಲ್ ಆಗಿರುವಂತಹ ಕನ್ಸ್ಟ್ರಕ್ಷನ್ ಮೆಥಡ್. ಇದರಲ್ಲಿ ನೀವು ಇದರಲ್ಲಿ ಏನಂತ ಹೇಳಿದ್ರೆ ಮೇಸ್ತ್ರಿಗಳು ಇದನ್ನ ಮಾಡ್ಕೊಂಡು ಹೋಗ್ತಾರೆ. ಒಂದಿಷ್ಟು ನೀವು ಆ, ಏನು ಕ್ವಾಲಿಟಿ ಬಗ್ಗೆ ಗಮನ ಹರಿಸಿದ್ರೆ ಸಾಕು. ಸಿಮೆಂಟ್ ಮತ್ತೆ ಸ್ಯಾಂಡ್ ಅನ್ನ ಹೇಗೆ ಪ್ರಿಪೇರ್ ಪ್ರಪೋರ್ಷನ್ ಅನ್ನ ಸಿಮೆಂಟ್ ಮತ್ತೆ ಸ್ಯಾಂಡ್ ನ ಪ್ರಪೋರ್ಷನ್ ಹೇಗೆ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡ್ರೆ ಸಾಕು. ಇನ್ನು ಇದರ ಹೊರತಾಗಿ ಐಸೋಲೇಟೆಡ್ ಫೂಟಿಂಗ್ ಅಂತ ಆ, ನಾನು ಆವಾಗಲೇ ಹೇಳಿದೆ. ಇದು ಶಾಲೋ ಫೌಂಡೇಶನ್ ಅಲ್ಲಿ ಬರುವಂತಹ ಒಂದು ರೀತಿಯಾದಂತಹ ಫೂಟಿಂಗ್. ಇಲ್ಲಿ ಏನಂತ ಹೇಳಿದ್ರೆ ಇದನ್ನ ಆರ್ ಸಿ ಸಿ ಇಂದ ನಾವು ಮಾಡ್ತೇವೆ. ಸೊ ಫೂಟಿಂಗ್ ಮಾಡುವಂತದನ್ನ ನೀವು ನೋಡಿರ್ಬೋದು. ಆ, ಮೊದ್ಲಿಗೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಫೂಟಿಂಗ್ ಗುಂಡಿನ ಅಗಿ ಅಗದ್ಕೊಳ್ಬೇಕು. ಸೊ ಫೂಟಿಂಗ್ ಗುಂಡಿನ ಅಗುವಾಗ ಅಗಿವಾಗ ಮೂರು ಫೀಟ್ ಡೆಪ್ತ್ ಅಥವಾ ಮೂರುವರೆ ಫೀಟ್ ಡೆಪ್ತ್ ಅಥವಾ ಎಲ್ಲಿವರೆಗೆ ಗಟ್ಟಿ ಮಣ್ಣು ಸಿಗುತ್ತೆ. ಕೆಲವೊಂದ್ಸತಿ ಫಿಲ್ಲಿಂಗ್ ಮಣ್ಣಿರುತ್ತೆ, ಫಿಲ್ಲಿಂಗ್ ಹೊರಗಡೆಯಿಂದ ತಂದು ಹಾಕಿರುವಂತಹ ಮಣ್ಣಿರುತ್ತೆ. ಆ ತರ ಮಣ್ಣಿದ್ರೆ ಅದನ್ನ ತೆಗೆದುಬಿಟ್ಟು ಗಟ್ಟಿ ಮಣ್ಣು ಎಲ್ಲಿವರೆಗೆ ಸಿಗುತ್ತೆ ಅಲ್ಲಿವರೆಗೆ ನೀವು ಎಕ್ಸ್ಕವೇಷನ್ ಮಾಡ್ಕೋಬೇಕು. ಸಾಮಾನ್ಯವಾಗಿ ಒಂದು ಫೂಟಿಂಗ್ ನ ಉದ್ದ ಮತ್ತೆ ಅಗಲ ಫೋರ್ ಬೈ ಫೋರ್ ನಷ್ಟು ಇರುತ್ತೆ. ಇದು depend upon the structure, structure ಹೇಗಿದೆ ಅದರ ಮೇಲೆ ಫೂಟಿಂಗ್ ಡಿಸೈನ್ ಆಗುತ್ತೆ. ಸೊ ಫೂಟಿಂಗ್ ಡಿಸೈನ್ ಅನ್ನ ಸ್ಟ್ರಕ್ಚರಲ್ ಇಂಜಿನಿಯರ್ ಮಾಡಿರ್ತಾರೆ, ಅವ್ರು ಹೇಗ್ ಮಾಡ್ತಾರೆ ಆ ರೀತಿ ಮಾಡಿ. ನಾನು ನಾರ್ಮಲ್ ಆಗಿ ಹೇಳ್ತಾ ಇರೋದು ನಾಲ್ಕು ಫೀಟ್ ಬೈ ನಾಲ್ಕು ಫೀಟ್ ಉದ್ದ ಮತ್ತೆ ಅಗಲದ ಫೂಟಿಂಗ್ ಗುಂಡಿ. ಅದೇ ರೀತಿ ಡೆಪ್ತ್ ಒಂದು ಮೀಟರ್ ಅಂದ್ರೆ ಮೂರು ಕಾಲು ಫೀಟ್ ವರೆಗೆ ಹೋದ್ರೆ ಸಾಕು ನಾರ್ಮಲಿ. ಸೊ ಇಷ್ಟನ್ನ ಎಕ್ಸ್ಕವೇಟ್ ಮಾಡ್ಕೊಳ್ಳಿ. ಇವಾಗ ನೀವು ಒಂದು ತರ್ಟಿ ಫೋರ್ಟಿ ಮನೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದರಲ್ಲಿ ಒಂದು ಎಂಟು ಒಂಬತ್ತು ಕಾಲಮ್ಸ್ ಅಂತ ಅಥವಾ ಪಿಲ್ಲರ್ಗಳು ಬರ್ಬೋದು. ಆ ಎಂಟು ಒಂಬತ್ತು ಪಿಲ್ಲರ್ ಏನ್ ಬರುತ್ತೆ ಅಲ್ಲೆಲ್ಲ ನೀವು ಎಕ್ಸ್ಕವೇಷನ್ ಅನ್ನ ಮಾಡಿ, ಆ ಡಿಸೈನ್ ಹೇಗಿದೆ ಅದರ ಪ್ರಕಾರ ಡಿಸೈನ್ ಇದು ಎಕ್ಸ್ಕವೇಷನ್ ಅನ್ನ ಮಾಡ್ಕೊಳ್ಳಿ. ಅದಾದ ನಂತರ ನೀಟಾಗಿ ಅದನ್ನ ಡಿಸ್ ಇದು ಟ್ರಿಮ್ ಮಾಡ್ಬೇಕು. ಇವಾಗ ಫಾರ್ ಎಕ್ಸಾಂಪಲ್ ನೀವು ಜೆ ಸಿ ಬಿ ಅಲ್ಲಿ ಎಕ್ಸ್ಕವೇಷನ್ ಮಾಡ್ತೀರಾ, ಮಾಡಿ ಆದ್ಮೇಲೆ ಸೈಡ್ ಅನ್ನೆಲ್ಲ ನೀಟಾಗಿ ಟ್ರೆಂಚಸ್ ಅನ್ನ ಟ್ರಿಮ್ ಮಾಡ್ಬೇಕು. ಟ್ರಿಮ್ ಮಾಡಿದ್ಮೇಲೆ ಅದಕ್ಕೆ ಮೊದಲನೇದಾಗಿ ಪಿ ಸಿ ಸಿ ಅನ್ನ ಹಾಕ್ಬೇಕು. ಪಿ ಸಿ ಸಿ ನಾಲ್ಕು ಇಂಚ್ ಹಾಕ್ಬೋದು ಅಥವಾ ಆರು ಇಂಚ್ ಹಾಕ್ಬೋದು. ಪಿ ಸಿ ಸಿ ಹಾಕಿದ್ಮೇಲೆ ಅದಕ್ಕೆ ಫೂಟಿಂಗ್ ಮ್ಯಾಟ್ ಅನ್ನ ನಾವು ಕಟ್ಕೊಳ್ಳುವಂಥದ್ದು. ಫೂಟಿಂಗ್ ಮ್ಯಾಟ್ ಅನ್ನ ಕೂಡ ಈ ಸ್ಟ್ರಕ್ಚರಲ್ ಡಿಸೈನರ್ ತಮ್ಮ ಡ್ರಾಯಿಂಗ್ ನಲ್ಲಿ ಅದನ್ನ ಕೊಟ್ಟಿರ್ತಾರೆ, ಅದರ ಪ್ರಕಾರ ನೀವು ಫೂಟಿಂಗ್ ಮ್ಯಾಟ್ ಅನ್ನ ಮಾಡುವಂಥದ್ದು. ಸೊ ಈ ಫೂಟಿಂಗ್ ಮ್ಯಾಟ್ ಆದ್ಮೇಲೆ ಅದರ ಮೇಲೆ ಈ ಪಿಲ್ಲರ್ ಏನಿದೆ, ಪಿಲ್ಲರ್ನ ಆ ಒಂದು ರಾಡ್ಗಳು ಏನು ಬರುತ್ತೆ ಅದನ್ನ ನಾವು ಕಟ್ಕೊಂಡು ಪಿಲ್ಲರ್ ಅನ್ನ ಅದರಲ್ಲಿ ನಿಲ್ಲಿಸ್ ನಿಲ್ಲಿಸುವಂಥದ್ದು. ಸೊ ನಾನು ಡ್ರಾಯಿಂಗ್ ಅಲ್ಲಿ ನಿಮ್ಗೆ ಹಾಕಿದ್ದೇನೆ ಯಾವ್ದ್ಯಾವ್ದು ಪಿ ಸಿ ಸಿ, ಯಾವ್ದು ಮ್ಯಾಟ್, ಯಾವ್ದು ಕಾಲಮ್ ಅಂತ. ಸೊ ಈ ರೀತಿ ಕಾಲಮ್ ಅನ್ನ ನಿಲ್ಲಿಸುವಂಥದ್ದು. ನಿಲ್ಲಿಸಿ ಇದಾದ್ಮೇಲೆ ಇದಕ್ಕೆ ಆ ನಾವು ಫೂಟಿಂಗ್ ಕಾಂಕ್ರೀಟ್ ಅನ್ನ ಹಾಕ್ಬೇಕು. ಸೊ ಫೂಟಿಂಗ್ ಕಾಂಕ್ರೀಟ್ ಅಲ್ಲಿ ನಾವು ಎಂ ಟ್ವೆಂಟಿ ಅಥವಾ ಎಂ ಟ್ವೆಂಟಿ ಫೈವ್ ಗ್ರೇಡ್ ನ ಅಥವಾ ಎಂ ತರ್ಟಿ ಈ ರೀತಿ ಡಿಸೈನ್, ಅದು ಕೂಡ ಡಿಸೈನ್ ಮೇಲೆ ಹೋಗಿರುತ್ತೆ. ಸೊ ಅದರ ಪ್ರಕಾರ ಕಾಂಕ್ರೀಟ್ ಅನ್ನ ಮಾಡ್ಬೇಕು. ಇನ್ನು ಕಾಂಕ್ರೀಟ್ ನ ಡೆಪ್ತ್ ಒಂದು ಒಂದೊಂದು ಕಡೆ ಒಂದು ಫೀಟ್ ಕೊಟ್ಟಿದ್ರೆ ಒಂದೊಂದು ಕಡೆ ಒಂದು ಕಾಲ್ ಕೊಟ್ಟಿರ್ತಾರೆ, ಒಂದೂವರೆ ಕೊಟ್ಟಿರಬಹುದು ಅಥವಾ ಎರಡು ಫೀಟ್ ಡೆಪ್ತ್ ಕೂಡ ಕೊಟ್ಟಿರಬಹುದು. ಈ ರೀತಿಯಾಗಿ ಫೂಟಿಂಗ್ ಅನ್ನ ಮಾಡುವಂತದ್ದು. ಸೊ ಇದಿಷ್ಟು ಒಂದು ಫೂಟಿಂಗ್ ಆ ಮಾಡುವಂತಹ ಆರ್ ಸಿ ಸಿ ಫೂಟಿಂಗ್ ಮಾಡುವಂತಹ ರೀತಿ. ಇನ್ನು ಫೂಟಿಂಗ್ ಆದ್ಮೇಲೆ ನೀವು ಸರಿಯಾಗಿ ಅದಕ್ಕೆ ಕ್ಯೂರಿಂಗ್ ಅಂತ ಮಾಡುವಂಥದ್ದು ಕೂಡ ಅತ್ಯಂತ ಅವಶ್ಯಕ. ಮಿನಿಮಮ್ ಹತ್ತರಿಂದ ಹದಿನಾಲ್ಕು ದಿವಸಗಳ ಕಾಲ ಫೂಟಿಂಗ್ಗೆ ನೀವು ಕ್ಯೂರಿಂಗ್ ಅನ್ನ ಕಂಪಲ್ಸರಿಯಾಗಿ ಮಾಡಬೇಕು. ಸೊ ಈ ರೀತಿ ಮಾಡೋದ್ರಿಂದ ಒಳ್ಳೆ ಸ್ಟ್ರೆಂತ್ ಅನ್ನ ಈ ಒಂದು ಫೂಟಿಂಗ್ ತೆಗೆದುಕೊಳ್ಳುತ್ತೆ. ಇದಾದ ನಂತರ ಆ ಏನ್ ನೀವು ಗುಂಡಿ ಮಾಡಿರ್ತೀರಲ್ವಾ, ಅದಕ್ಕೆ ಬ್ಯಾಕ್ ಫಿಲ್ಲಿಂಗ್ ಅಂತ ಹೇಳಿದ್ರೆ ಮತ್ತೆ ಮಣ್ಣನ್ನ ತುಂಬಿಸಿ ಆ ಸರಿಯಾಗಿ ಅದನ್ನ ಕನ್ಸಾಲಿಡೇಟ್ ಮಾಡಬೇಕು. ಇದಿಷ್ಟು ಫೂಟಿಂಗ್ ಮಾಡುವಂತಹ, ಅಂದ್ರೆ ಐಸೋಲೇಟೆಡ್ ಫೂಟಿಂಗ್ ಮಾಡುವಂತಹ ಆ ಒಂದು ವಿಧಾನ.
ಸ್ನೇಹಿತರೆ, ಐಸೋಲೇಟೆಡ್ ಫೂಟಿಂಗ್ ನಲ್ಲಿ ಬರುವಂತಹ ಎರಡು ಇಂಪಾರ್ಟೆಂಟ್ ಫೂಟಿಂಗ್ ಬಗ್ಗೆ ನಾನು ನಿಮಗೆ ಇವತ್ತು ತಿಳಿಸ್ಕೊಟ್ಟೆ. ಇದು ಯಾವುದೇ ಒಂದು ಸಣ್ಣ ಮನೆನೋ ಅಥವಾ ಒಂದು ಸಣ್ಣ ಕಾಂಪ್ಲೆಕ್ಸ್ ಅಥವಾ ಸಣ್ಣ ಅಪಾರ್ಟ್ಮೆಂಟ್ ಕಟ್ಟುವಾಗ ಈ ರೀತಿಯಾದಂತಹ ಫೂಟಿಂಗ್ಗಳು ಬರುತ್ತೆ. ಹಾಗಾಗಿ ನಾನು ಇದನ್ನ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಸೊ ಇವತ್ತಿನ ವಿಡಿಯೋದಲ್ಲಿ ಇಷ್ಟು ಸಾಕು ಅಂತ ನಾನು ಅನ್ಕೊಂತೇನೆ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನ ಸಿಗ್ತೇನೆ. ಆ, ಇದೇ ರೀತಿಯಾದಂತಹ ಟೆಕ್ನಿಕಲ್ ವಿಷಯಗಳನ್ನ ಕನ್ಸ್ಟ್ರಕ್ಷನ್ ಬಗ್ಗೆ ನಿಮ್ಗೆ ನಾನು ತಿಳಿಸ್ಕೊಡ್ತಾ ಹೋಗ್ತೇನೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತೇನೆ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಕ್ತಾಯಗೊಳಿಸೋಣ. ಎಲ್ರಿಗೂ ನಮಸ್ಕಾರ.